Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 7 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಮೊದಲನೇ ಉದ್ಯೋಗ Arohana Tech data entry executive hiring ನಡೀತಾ ಇದೆ. ಇದು Data Entry Executive ಹುದ್ದೆ. ಕೆಲಸದ ವಿವರ: Data Entry ಮತ್ತು ಡೇಟಾ ಅಪ್ಡೇಟ್ ಮಾಡೋದು ಮತ್ತು ಸ್ಟೈಡಿಂಗ್ ಮತ್ತು ದಾಖಲೆಗಳ ನಿರ್ವಹಣೆ ಮತ್ತು ಡೇಟಾ ಪರಿಶೀಲನೆ ಮತ್ತು ಕ್ಲೀನಿಂಗ್ ಸರದಿ ವರದಿಗಳನ್ನು ರಿಪೋರ್ಟ್ ತಯಾರಿಸುವಂಥ ಕೆಲಸ. ಓಕೆ ಸರಿ, ಇಲ್ಲಿ ನಿಮ್ಮ ಕ್ವಾಲಿಫಿಕೇಷನ್ ಯಾವುದೇ ಪದವಿ ಅಥವಾ ಉತ್ತಮ ಟೈಪಿಂಗ್ ವೇಗ, MS Excel ಅಥವಾ ಗೂಗಲ್ ಶೀಟ್ಸ್ ಜ್ಞಾನ ಇರಬೇಕು. ಗಮನಶೀಲತೆ ಮತ್ತು ಶುದ್ಧತೆ, ವೇಗವಾಗಿ ಕಲಿಯುವಂಥ ನಂಬಿಕಸ್ಥ ವ್ಯಕ್ತಿತ್ವ ಇರಬೇಕು. ಓಕೆ ಸರಿ, ಇಲ್ಲಿ ಕೆಲಸಕ್ಕೆ ಸೇರಲಿಕ್ಕೆ ನಿಮಗೆ ಇಷ್ಟ ಇದ್ದರೆ ಉಂಟಲ್ಲ, ನಿಮಗೆ ಇಲ್ಲಿ ಕೆಳಗಡೆ ಇಮೇಲ್ ID ಕೊಟ್ಟಿದ್ದೇವೆ. ಈ ಇಮೇಲ್ ಐಡಿಗೆ ನಿಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಸರಿ, ಹಾಗೆ ನಿಮಗೆ ಎರಡನೇ ಉದ್ಯೋಗ Reliance Centro multiple opening. Reliance Centro ಅಲ್ಲಿ ಭರ್ಜರಿ ನೇಮಕಾತಿ ನಡೀತಾ ಇದೆ. ಇಲ್ಲಿ ಲಭ್ಯವಿರುವಂಥ ಹುದ್ದೆಗಳು ಡಿಪಾರ್ಟ್ಮೆಂಟ್ ಮ್ಯಾನೇಜರು, ಇದು ಹೈದರಾಬಾದ್ ಮತ್ತು ಬೆಂಗಳೂರು, ಮತ್ತು ವಿಜುವಲ್ ಮರ್ಚೆಂಡೈಸರು, ಇದರ ಹೈದರಾಬಾದ್ ಮತ್ತು ಬೆಂಗಳೂರು, ಸೇಲ್ಸ್ ಮತ್ತು ಸೇಲ್ಸ್ ಆಪರೇಟರ್, ಸೇಲ್ಸ್ ಮತ್ತು ಆಪರೇಷನ್ ಮ್ಯಾನೇಜರು, ಇದು ಬೆಂಗಳೂರಿನಲ್ಲಿ. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಇಮೇಲ್ಗೆ ನಿಮ್ಮ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಜಾಸ್ತಿ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ಮುಖಾಂತರ ಮಾಹಿತಿಯನ್ನು ಪಡೆದುಕೋಬೋದು. ನಂಬರು 6301034843. ಹಾಗೆ ನಿಮಗೆ ಮೂರನೇ ಉದ್ಯೋಗ day to day digital in store sales promoter. ಇದು ಕಾರ್ಕಳ ಶೋರೂಮು, ಬಸ್ ಸ್ಟ್ಯಾಂಡ್ ಹತ್ತಿರ. ಓಕೆ, ಹುದ್ದೆ ಇನ್ ಸ್ಟೋರ್ ಸೇಲ್ಸ್ ಪ್ರಮೋಟರು. ಕೆಲಸದ ವಿವರ: ಮೊಬೈಲ್, ಸ್ಮಾರ್ಟ್ ವಾಚು ಮತ್ತು ಆಕ್ಸೆಸರೀಸ್ ಮಾರಾಟ, ಗ್ರಾಹಕರಿಗೆ ಉತ್ಪನ್ನಗಳ ವಿವರ ನೀಡುವುದು, ಶೋರೂಮ್ ಸೇಲ್ಸಿಗೆ ಸಪೋರ್ಟ್ ಮಾಡುವಂಥ ಕೆಲಸ. ಸರಿ, ನಿಮಗೆ ಕೆಲಸ ಇಷ್ಟ ಇದ್ದರೆ ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಈ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ನೋಟ್ ಮಾಡ್ಕೊಳ್ಳಿ. ಒಟ್ಟು 3 ನಂಬರ್ ಕೊಡ್ತಾ ಇದ್ದೀನಿ. ಮೊದಲನೇ ನಂಬರು ನಿಮ್ಮ ಅರ್ಜಿಯನ್ನು ಸಲ್ಲಿಸಲು ನಂಬರು 9880215610. ಎರಡನೇ ನಂಬರು ಶೋರೂಮ್ ನಂಬರು 8095077773. ಮೂರನೇ ನಂಬರು ನಿಮಗೆ ವಾಟ್ಸಪ್ ಮುಖಾಂತರ 6362679911. ಓಕೆ, ಇಲ್ಲಿ ತಕ್ಷಣವೇ ಸೇರುವವರಿಗೆ ಮಾತ್ರ ಆದ್ಯತೆ ಕೊಡ್ತಾ ಇದ್ದಾರೆ. ಓಕೆ, ಸ್ಥಳೀಯರು ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ ಚಾನ್ಸ್ನ. ಹಾಗೆ ನಾಲ್ಕನೇ ಉದ್ಯೋಗ ಸೌರ ವಿದ್ಯುತ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶ.
ಇದು ಮೈಸೂರಿನಲ್ಲಿ. ಇದು ಕ್ಲೈಂಟ್ ಸಂಸ್ಥೆಯಲ್ಲಿ ವಿವಿಧ ಹುದ್ದೆಗಳು: solar PV project development engineer ಮತ್ತು ಸೀನಿಯರ್ ಡಿಸೈನ್ ಇಂಜಿನಿಯರು. ಕನಿಷ್ಠ 5ರಿಂದ 5 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಹುದ್ದೆಗಳು 2. Next desktop QA auditor, solar PV auditor, senior design engineer. ಇದರಲ್ಲಿ ಕನಿಷ್ಠ 5 ವರ್ಷ ಎಕ್ಸ್ಪೀರಿಯನ್ಸು, ಒಂದು ಹುದ್ದೆಗಳು. Next solar PV design engineer, senior design engineer, ಕನಿಷ್ಠ 5 ವರ್ಷಗಳ ಎಕ್ಸ್ಪೀರಿಯನ್ಸು, ಹುದ್ದೆಗಳ ಸಂಖ್ಯೆ 6. Next solar PV grid connection engineer, ಇದು ಡಿಸೈನ್ ಇಂಜಿನಿಯರು, 2ರಿಂದ 5 ವರ್ಷಗಳ ಅನುಭವ, ಹುದ್ದೆಗಳು 3. ಇಲ್ಲಿ ಅಗತ್ಯ ಕೌಶಲ್ಯ PV design and simulation ಮತ್ತು ಟೆಕ್ನಿಕಲ್ ಆಡಿಟಿಂಗ್ ಮತ್ತು ಗ್ರಿಡ್ ಕನೆಕ್ಷನ್ ಮತ್ತು ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ ಅನುಭವ ಇರಬೇಕು. ಸರಿ, ನಿಮಗೆ ಕೆಲಸ ಇಷ್ಟ ಇದ್ದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ಸಿವಿಯನ್ನು ಕಳಿಸ್ಕೋಬೋದು. ಓಕೆ, ಹಾಗೆ ಐದನೇ ಉದ್ಯೋಗ BKG Global School and PU College ನೇಮಕಾತಿ ನಡೀತಾ ಇದೆ. ಇದು ಕೃಷ್ಣನಗರ, ಸಂಡೂರು, ಬಳ್ಳಾರಿ ಜಿಲ್ಲೆ, ಕರ್ನಾಟಕ. ಅಗತ್ಯವಿರುವಂಥ ಹುದ್ದೆಗಳು ಗಣಿತ, ಇದಕ್ಕೆ BSc, MSc ಅಥವಾ BEd, 3ರಿಂದ 8 ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕು. ಎರಡನೆಯದು ಭೌತಶಾಸ್ತ್ರ, ಇದಕ್ಕೆ BSc, MSc, BEd ಮತ್ತು 3ರಿಂದ 8 ವರ್ಷಗಳ ಎಕ್ಸ್ಪೀರಿಯನ್ಸು. ಮತ್ತು ರಸಾಯನಶಾಸ್ತ್ರ, ಇದರಲ್ಲಿ BSc, MSc, BEd, 3ರಿಂದ 8 ವರ್ಷಗಳ ಎಕ್ಸ್ಪೀರಿಯನ್ಸು. 4 ಜೀವಶಾಸ್ತ್ರ, BSc, MSc plus BEd, 5ರಿಂದ 8 ವರ್ಷಗಳ ಎಕ್ಸ್ಪೀರಿಯನ್ಸು. ನೆಕ್ಸ್ಟು ಸಾಮಾಜಿಕ ವಿಜ್ಞಾನ, ಇದರಲ್ಲಿ BA, MA, BEd, 3ರಿಂದ 8 ವರ್ಷಗಳ experience. Next computer science, BSc, MSc, BE, BTech, 2ರಿಂದ 5 ವರ್ಷಗಳ ಎಕ್ಸ್ಪೀರಿಯನ್ಸು. ನೆಕ್ಸ್ಟು ಇಂಗ್ಲೀಷು, ಇದರಲ್ಲಿ BA, MA plus BEd, 5ರಿಂದ 8 ವರ್ಷಗಳ. ನೆಕ್ಸ್ಟು ಸಂಸ್ಕೃತ, ಇದರಲ್ಲಿ BA, MA plus BEd, 2ರಿಂದ 5 ವರ್ಷಗಳ experience. Next PET, BPEd, MPEd, 3ರಿಂದ 5 ವರ್ಷ. ನೆಕ್ಸ್ಟ್ ಮದರ್ ಟೀಚರ್ಸು, ಇದರಲ್ಲಿ BA ಅಥವಾ BSc plus DED ಅಥವಾ BEd, 2ರಿಂದ 5 ವರ್ಷಗಳ ಎಕ್ಸ್ಪೀರಿಯನ್ಸು. ನೆಕ್ಸ್ಟು ಕ್ಯಾಂಟೀನ್ ಅಡುಗೆದಾರರು, 4 ಜನರ ಅನುಭವ ಅಗತ್ಯ. ಇಲ್ಲಿ ಉಚಿತ ಊಟ ಮತ್ತು ವಸತಿ ಕೂಡ ಕೊಡ್ತಾ ಇದ್ದಾರೆ. ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ಅರ್ಜಿಯನ್ನು, ನಿಮ್ಮ ಈ ಸಿವಿಯನ್ನು ಕಳಿಸ್ಕೋಬಹುದು. ಅಥವಾ ಇಲ್ಲಿ ನಿಮಗೆ ಡೈರೆಕ್ಟಾಗಿ ಫಾರಮ್ ಮುಖಾಂತರ ನಿಮ್ಮ ಅರ್ಜಿಯನ್ನು ಲಿಂಕ್ ಕೊಟ್ಟಿದ್ದೇವೆ, ಇದರ ಮುಖಾಂತರ ಕೂಡ ನಿಮ್ಮ ಫಾರಮನ್ನು ಕಳಿಸ್ಕೋಬೋದು. ಹಾಗೆ ನಿಮಗೆ ಜಾಸ್ತಿ ಮಾಹಿತಿಗಾಗಿ 2 ನಂಬರ್ ಕೂಡ ಕೊಡ್ತಾ ಇದ್ದೀನಿ. ವಾಟ್ಸಪ್ ಮುಖಾಂತರ ನೀವು ಇದು ಮಾಡ್ಕೋಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ: 9986452634. ಎರಡನೇ ನಂಬರು 6364918124.
ಓಕೆ, ಹಾಗೆ ಆರನೇ ಉದ್ಯೋಗ ಲೆಕ್ಕಪತ್ರ ಬುಕ್ ಕೀಪಿಂಗ್ ಸೇವೆ. ಇಲ್ಲಿ ಬುಕ್ ಕೀಪಿಂಗ್ ಕಾರ್ಕಳದ ಪ್ರತಿಷ್ಠಿತ ಕಂಪನಿಗೆ ಅನುಭವ ಸಂಪನ್ನ ಲೆಕ್ಕಪತ್ರ ಸೇವೆ, book keeping service. Okay, computer typing ತಿಳಿದಿರುವವರು ದಿನಕ್ಕೆ ಕೇವಲ 50 ವೌಚರ್ಗಳನ್ನು ಎಂಟ್ರಿ ಮಾಡುವಷ್ಟು ಸರಳ ಕೆಲಸ. ಸೇವಾ ಕಚೇರಿಗೆ ಬಂದು ಕೆಲಸ ಮಾಡುವಂಥ ಅವಕಾಶ, ಉದ್ಯೋಗ ಸೇವಾ ಅವಕಾಶ, ಸಮಯಕ್ಕೆ ಸರಿಯಾದ ಕೆಲಸ ಮಾಡುವಂಥ ಜನ ಬೇಕು. ಸರ್, ನಿಮಗೆ ಜಾಸ್ತಿ ಮಾಹಿತಿ ಬೇಕಾದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಮೇಲ್ ಮತ್ತು ಫೀಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಕೋಬೋದು. ನಂಬರು 9611682681. ಹಾಗೆ ಕೊನೆಯ ಉದ್ಯೋಗ ಹೋಟೆಲ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶ, ತಕ್ಷಣವೇ ನೇಮಕಾತಿ ನಡೀತಾ ಇದೆ. ಲಭ್ಯವಿರುವಂತಹ ಹುದ್ದೆಗಳು ಕುಕ್ಕು ಹುದ್ದೆಗಳಿಗೆ ಸಂಬಳ ಕೊಡ್ತಾ ಇದ್ದಾರೆ 25,000. ಮತ್ತು ಕಿಚನ್ ಹೆಲ್ಪರಿಗೆ ಸಂಬಳ 15,000, ಕ್ಲೀನರಿಗೆ ಸಂಬಳ 12,000. ಅರ್ಹತೆ ಅನುಭವ ಇರುವವರಿಗೆ ಆದ್ಯತೆ ಕೊಡ್ತಾರೆ, ಹಾಗೆ ಸ್ಥಳೀಯರಿಗೂ ಆದ್ಯತೆ ಕೊಡ್ತಾ ಇದ್ದಾರೆ. ಕೆಲಸದಲ್ಲಿ ಆಸಕ್ತಿ ಇರುವವರು, ಕಲೀಲಿಕ್ಕೆ ಆಸಕ್ತಿ ಇರುವವರು ಕೂಡ ಟ್ರೈ ಮಾಡ್ಬೋದು. ಸ್ಥಳ ಬೆಂಗಳೂರು ಮತ್ತು ಮಂಗಳೂರು. ನಂಬರು 9880763042. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 7 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇವೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.